ಸರ್ ಅವರಿಗೆ ಸರ್ ಸರ್ ದಿಶಾಂಕ್ ಇಟ್ಕೊಂಡು ಯಾವ್ಯಾವ ಸರ್ವೆ ನಂಬರ್ ಇದೆ ಆ ಸರ್ವೆ ನಂಬರ್ ಲಿಸ್ಟ್ ಕೊಡಿ ಅಂತ ಹೇಳಿದೆ ನನ್ನ ಅಂದಾಜು ಒಂದು ಆರು ಸಾವಿರ ಬರ್ಬೋದು ಸರ್ ನೈಂಟಿ ಫೋರ್ ಡಿ ನಲ್ಲಿ ಕಂದಾಯ ಗ್ರಾಮ ಮತ್ತೆ ಗ್ರಾಮಾಸ್ಥಾನ ಅವೆಲ್ಲ ಹದಿನೈದು ಹದಿನಾರು ಸಾವಿರ ಆಗ್ಬೋದು ಜಮೀನಲ್ಲ ಜಾಸ್ತಿ ರೇಟ್ ಆಗಿ ತಗೊಳಕೋರ್ಮೆಂಟ್ ಈ ಯೋಗಾಪಣೆನ್ ರೋಡ್ ಅಲ್ಲಿ ಹೋದ್ರೆ ಒಂದ್ ಲಕ್ಷ ಎರಡು ಲಕ್ಷ ರೂಪಾಯಿ ಮೇಲೆ ಕುಂಟರ್ ನಮ್ಗೆ ಸ್ವಲ್ಪ ಒಂದ್ ಕೋಟಿ ರೂಪಾಯಿ ಇಲ್ಲ ನಾವು ನಿಮ್ಮ ತೆಂದು ಮೇಲೆ